ಬೆಂಗಳೂರಿನ ಜಯದೇವ ಆಸ್ಪತ್ರೆಯ ಡಾಕ್ಟರ್ ರಾಜೇಶ್ ಕಿಶನ್ ರವರ ಅತ್ಯುತ್ತಮ ಸೇವೆ ಜನರ ಪ್ರಶಂಸೆ. ಪ್ರಿಯ ವೀಕ್ಷಕರೇ, ಇತ್ತೀಚೆಗೆ ಹುಟ್ಟುವ ಮಗುವಿನಿಂದ ಹಿಡಿದು ಹನ್ನೊಂದು ಹನ್ನೆರಡು ವಯಸ್ಸಿನ ಮಕ್ಕಳಿಗೆ ಹೃದಯದಲ್ಲಿ ರಂಧ್ರ ಕಾಣಿಸಿಕೊಂಡಿದ್ದು, ನಮ್ಮ ಮಾಧ್ಯಮ ಬೆಳಕು ಚೆಲ್ಲಿದ ಒಂದು ಪ್ರಕರಣದಲ್ಲಿ ಹುಬ್ಬಳ್ಳಿ ಮೂಲದ ಆದಿತ್ಯ ಹೊಂಗಲ ಸುಮಾರು ಹನ್ನೊಂದು ವರ್ಷದ ಬಾಲಕನಿಗೆ ಶಾಲೆಯಲ್ಲಿ ಪ್ರತಿ ವರ್ಷ ಆರೋಗ್ಯ ತಪಾಸಣೆ ಮಾಡುವ ಸಂದರ್ಭದಲ್ಲಿ ಈ ಹುಡುಗನ ಹೃದಯದಲ್ಲಿ ರಂಧ್ರ ಕಾಣಿಸಿಕೊಂಡಿದ್ದು, ವೈದ್ಯರ ಸಲಹೆಯಂತೆ ಅವರನ್ನು ಬೆಂಗಳೂರಿನ ಜಯದೇವ ಆಸ್ಪತ್ರೆಯ ಮಕ್ಕಳ ವಿಭಾಗದಲ್ಲಿ ಸೇರಿಸಲಾಗಿದೆ. ಇಲ್ಲಿನ ಶಾಖೆಯ ಡಾಕ್ಟರ್ ರಾಜೇಶ್ ಕಿಶನ್ ರಾವ್ ಅವರು ಈ ಬಾಲಕನಿಗೆ ಪೂರ್ಣ ಪ್ರಮಾಣದಲ್ಲಿ ಪ್ರಯೋಗ ನಡೆಸಿ ಈ ಬಾಲಕನಿಗೆ ಶಸ್ತ್ರಚಿಕಿತ್ಸೆ ಮಾಡಲು ತೀರ್ಮಾನಿಸಲಾಯಿತು. ಇದಕ್ಕೂ ಮುನ್ನ ಡಾಕ್ಟರ್ ರಾಜೇಶ್ ಕಿಶನ್ ರವರ ಅನುಭವ ಕೇಳಿ ತಿಳಿದುಕೊಂಡಾಗ ಎರಡ್ ಸಾವಿರದ ಎಂಟರಿಂದ Shri Jayadeva Institute of Cardiovascular Science and Research assistant professor ಆಗಿ ಸೇರಿದ್ದು, ಈ ವಿಭಾಗದ ಮುಖ್ಯಸ್ಥರು ಮತ್ತು ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕಳೆದ ಹದಿನೆಂಟು ವರ್ಷಗಳಿಂದ ಈ ಆಸ್ಪತ್ರೆಯಲ್ಲಿ ಜಯದೇವ ಆಸ್ಪತ್ರೆ ನಿರ್ದೇಶಕರ ಅಡಿಯಲ್ಲಿ ಕೆಲಸ ಮಾಡಿ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆ ಮಾಡಿರುವ ಅನುಭವ ಇವರದು. ಅದರಲ್ಲೂ ವಿಶೇಷವಾಗಿ ಇವರು ಪ್ರತ್ಯೇಕ ಆರುನೂರು ರೋಗಿಗಳಿಗೆ ಶಸ್ತ್ರಚಿಕಿತ್ಸೆ ಮಾಡಿರುವುದರಲ್ಲಿ ಸುಮಾರು ಮುನ್ನೂರ ಎಪ್ಪತ್ತೈದು ರೋಗಿಗಳು ಐದರಿಂದ ಹದಿನೆಂಟು ವರ್ಷವುಳ್ಳವರಾಗಿರುತ್ತಾರೆ. ಇಂತಹ ಒಬ್ಬ ವೈದ್ಯರು ಅತಿ ಸೂಕ್ಷ್ಮವಾಗಿ ರಂಧ್ರ ಶಸ್ತ್ರಚಿಕಿತ್ಸೆಯನ್ನು ನೇರವಾಗಿ ಹೃದಯಕ್ಕೆ ಮಾಡದೆ ಪಕ್ಕೆ ಭಾಗದಿಂದ ಶಸ್ತ್ರಚಿಕಿತ್ಸೆ ಮಾಡಿ ಆ ರಂಧ್ರವನ್ನು ಮುಚ್ಚಿರುವ ಉದಾಹರಣೆಗಳು ಹಲವಾರು ಇರುತ್ತವೆ. ಅದರಲ್ಲೂ ಶೇಕಡ ತೊಂಬತ್ತೈದರಷ್ಟು ಬಿಪಿಎಲ್ ಕಾರ್ಡ್ ಬಳಕೆದಾರರಾಗಿರುತ್ತಾರೆ. ಇದೇ ಶಸ್ತ್ರಚಿಕಿತ್ಸೆಯನ್ನು ಖಾಸಗಿ ಆಸ್ಪತ್ರೆಯಲ್ಲಿ ಪಡೆಯುವುದಾದರೆ ಸುಮಾರು ಐದರಿಂದ ಆರು ಲಕ್ಷ ರೂಪಾಯಿಗಳು ವೆಚ್ಚ ಭರಿಸಬೇಕಾಗುತ್ತದೆ. ಡಾಕ್ಟರ್ ರಾಜೇಶ್ ಕಿಶನ್ ರವರು karnataka ಮಾತ್ರವಲ್ಲದೆ ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಕೇರಳ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಪಶ್ಚಿಮ ಬಂಗಾಳ ಮತ್ತು ಭಾರತದ ಈಶಾನ್ಯ ಭಾಗ ಜೊತೆಯಲ್ಲಿ ಬಾಂಗ್ಲಾದೇಶದ ಎರಡು ರೋಗಿಗಳಿಗೆ ಶಸ್ತ್ರಚಿಕಿತ್ಸೆ ಮಾಡಿ ಸೈ ಎನಿಸಿಕೊಂಡಿರುತ್ತಾರೆ.
ನಮ್ಮ ಮಾಧ್ಯಮ ಡಾಕ್ಟರ್ ರಾಜೇಶ್ ಕಿಶನ್ ಅವರನ್ನು ಮಾತನಾಡಿಸಿದಾಗ ಅವರು ಹೇಳಿದ್ದು, cardiovascular ಶಸ್ತ್ರಚಿಕಿತ್ಸೆ ಮಾಡಿದ ಮಕ್ಕಳು ಕನಿಷ್ಠ ಮೂರರಿಂದ ನಾಲ್ಕು ದಿನಗಳಲ್ಲಿ ಅವರನ್ನು ಆಸ್ಪತ್ರೆಯಿಂದ ಬಿಡುಗಡೆ ಮಾಡಿ ಮೊದಲು ಒಂದು ತಿಂಗಳ ನಂತರ ವೈದ್ಯಕೀಯ ತಪಾಸಣೆ ನಡೆಸಿದ ಬಳಿಕ ಮಕ್ಕಳು ಎಂದಿನಂತೆ ಶಾಲೆಗೆ ಹೋಗಿ ತಮ್ಮ ನಿತ್ಯ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರುತ್ತಾರೆ. ಇದಕ್ಕೆ ಕಾರಣ ನಮ್ಮ ಜಯದೇವ ಆಸ್ಪತ್ರೆಯ ತಂಡದ ಹಾಗೂ ನಿರ್ದೇಶಕರ ಸಹಕಾರದಿಂದ ಇಂತಹ ಹೃದಯ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿರುತ್ತದೆ ಎಂದು ತಿಳಿಸಿರುತ್ತಾರೆ.
ನಮ್ಮ ರಾಜ್ಯದಲ್ಲಿ ಮೈಸೂರು ಹಾಗೂ ಕಲಬುರಗಿಯಲ್ಲಿ ಜಯದೇವ ಆಸ್ಪತ್ರೆಗಳಿದ್ದರೂ ಸಹ ವಿಶೇಷವಾಗಿ ಚಿಕ್ಕ ಮಕ್ಕಳ ಶಸ್ತ್ರಚಿಕಿತ್ಸೆಗೆ ಬೆಂಗಳೂರಿಗೆ ಬಂದು ಇನ್ಫೋಸಿಸ್ ವಿಭಾಗದಲ್ಲಿರುವ ಡಾಕ್ಟರ್ ರಾಜೇಶ್ ಕಿಶನ್ ಅವರಿಂದಲೇ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಿರುವಂತಹ ಹಲವಾರು ಉದಾಹರಣೆಗಳು ಇರುತ್ತವೆ. ಇಂತಹ ವೈದ್ಯರು ನಮ್ಮ ರಾಜ್ಯದಲ್ಲಿ ಇರುವುದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯೇ ಸರಿ.
ಒಟ್ಟಾರೆ ಬಡವರ ಪಾಲಿನ ದೇವರಾಗಿ ಕೆಲಸ ಮಾಡುತ್ತಿದ್ದಾರೆಂದು ಆದಿತ್ಯನ ತಂದೆ ತಾಯಿ ತಿಳಿಸಿರುತ್ತಾರೆ. ಇಂತಹ ವೈದ್ಯರ ಸೇವೆಯನ್ನು ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಶ್ರೀ ರಾಜೇಶ್ ಕಿಶನ್ ರವರನ್ನು ಗುರುತಿಸಿ ಪ್ರಶಸ್ತಿ ಕೊಡಬೇಕೆಂದು ಅವರಿಂದ ಶಸ್ತ್ರಚಿಕಿತ್ಸೆ ಪಡೆದ ರೋಗಿಗಳ ಮತ್ತು ಕುಟುಂಬದವರ ಮಾತಾಗಿರುತ್ತದೆ. ಪ್ರಿಯ ವೀಕ್ಷಕರೇ, ನಿರ್ಲಕ್ಷ್ಯ ಮಾಡದಿರಿ. ಮಕ್ಕಳ ಹೃದಯ ತಪಾಸಣೆ ಅಗತ್ಯ, ಜೀವ ಅತ್ಯಮೂಲ್ಯವಾದದ್ದು. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿ ಎನ್ ಎನ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.